ನಾನು ಯಾರು? Who am I? ಇದು ಒಂದು ನಿಗೂಢವಾದ ಪ್ರಶ್ನೆ. ಮಾನವನ ಇತಿಹಾಸದಲ್ಲಿ ಅತ್ಯಂತ ಸರಳವೆನಿಸುವಂಥ, ಆದರೆ ಉತ್ತರ ಕೊಡಲು ಅಷ್ಟೇ ಕಷ್ಟಕರವಾದ ಪ್ರಶ್ನೆ ಎಂದರೆ ನಾನು ಯಾರು? ಪ್ರಾಚೀನ ಕಾಲದ ಗ್ರೀಕ್ ತತ್ವಜ್ಞಾನಿ ಸಾಕ್ರೆಟಿಸ್ನಿಂದ ಹಿಡಿದು ಇಂದಿನ ಆಧುನಿಕ ವಿಜ್ಞಾನಿಗಳವರೆಗೆ ಪ್ರತಿಯೊಬ್ಬರು ಈ ಪ್ರಶ್ನೆಯ ಸುಳಿಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾರೆ. ಕವಿಗಳು ಇದರ ಬಗ್ಗೆ ಕವಿತೆ ಬರೆದರೆ, ಮನಃಶಾಸ್ತ್ರಜ್ಞರು ಇದು ನಮ್ಮ ಮೆದುಳಿನ ಆಟ ಎನ್ನುತ್ತಾರೆ. ಇವರೆಲ್ಲರೂ ಕೂಡ ತಮ್ಮ ಕ್ಷೇತ್ರಗಳಲ್ಲಿ ದಿಗ್ಗಜರಾದರೂ ಕೂಡ ಇವರಿಗೆ ನಿಮ್ಮ ಗುರುತು ಏನು ಎಂದು ಕೇಳಿದರೆ ಗೊಂದಲಕ್ಕೊಳಗಾಗುತ್ತಾರೆ. ಇದರಲ್ಲಿರುವಂಥ ಮುಖ್ಯ ಸಮಸ್ಯೆ ಎಂದರೆ ಪರ್ಸಿಸ್ಟೆನ್ಸ್, ಅಂದರೆ ನಿರಂತರತೆ. ಅಂದರೆ ಸಮಯ ಕಳೆದಂತೆ ನಾವು ಬದಲಾಗುತ್ತಿದ್ದರೂ ಕೂಡ ನಾವು ಅದೇ ವ್ಯಕ್ತಿ ಎಂದು ಹೇಳಲು ಹೇಗೆ ಸಾಧ್ಯ ಎಂಬುದು. ಒಮ್ಮೆ ಕನ್ನಡಿ ಮುಂದೆ ನಿಂತು ಈ ಪ್ರಶ್ನೆಗಳನ್ನು ಕೇಳಿಕೊಳ್ಳಿ. ಐದು ವರ್ಷದ ಮಗುವಾಗಿದ್ದಾಗ ಇದ್ದಂಥ ನಿಮ್ಮ ದೇಹಕ್ಕೂ ಇವತ್ತಿನ ನಿಮ್ಮ ದೇಹಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಆದರೂ ಕೂಡ ಅದು ನೀವೇ ಅಲ್ವಾ? ಹತ್ತು ವರ್ಷಗಳ ಹಿಂದೆ ನಿಮಗೆ ಇಷ್ಟವಿದ್ದಂಥ ಆಟಿಕೆಗಳು ಅಥವಾ ವಿಷಯಗಳು ಈಗ ಇಷ್ಟವಿಲ್ಲದಿರಬಹುದು. ನಿಮ್ಮ ನಂಬಿಕೆಗಳು ಬದಲಾಗಿವೆ. ಇನ್ನು ಐವತ್ತು ವರ್ಷಗಳ ನಂತರ ನೀವು ವೃದ್ಧರಾದ ಮೇಲೆ ಹಾಗಿರುವಂಥ ವ್ಯಕ್ತಿ ಮತ್ತು ಈಗಿರುವಂಥ ನೀವು ಒಬ್ಬರೇನಾ? ಹಾಗಾದರೆ ನಾವು ನಾನು ಎಂದು ಕರೆಯುವುದು ನಮ್ಮ ದೇಹವನ್ನ ಅಥವಾ ನಮ್ಮ ನೆನಪುಗಳನ್ನ ಅಥವಾ ನಮ್ಮ ವ್ಯಕ್ತಿತ್ವವನ್ನ? ಈ ಗೊಂದಲವನ್ನು ಬಗೆಹರಿಸಲು ಪ್ಲುಟಾರ್ಕ್ ಎಂಬ ಇತಿಹಾಸಕಾರ ಒಂದು ಅದ್ಭುತವಾದ ಉದಾಹರಣೆಯನ್ನ ನೀಡಿದನು. ಅದೇ ಥೀಸಿಯಸ್ನ ಹಡಗು, the ship of Theseus. ಒಂದು ರೋಚಕವಾದ ಕಥೆಯನ್ನು ಕಲ್ಪಿಸಿಕೊಳ್ಳಿ. ಗ್ರೀಕ್ ಪುರಾಣದ ಪ್ರಕಾರ ಥೀಸಿಯಸ್ ಎಂಬ ರಾಜ ಮೈನೋಟೋರ್ ಎಂಬ ರಾಕ್ಷಸನನ್ನು ಸೋಲಿಸಿ ಅಥೆನ್ಸ್ ನಗರಕ್ಕೆ ಹಡಗಿನಲ್ಲಿ ಹಿಂದಿರುಗುತ್ತಾನೆ. ಈ ವಿಜಯದ ಸಂಕೇತವಾಗಿ ಅಥೆನ್ಸ್ನ ಜನ ಆ ಹಡಗನ್ನು ಒಂದು ಮ್ಯೂಸಿಯಂ ತರಹ ಸಾವಿರ ವರ್ಷಗಳ ಕಾಲ ಬಂದರಿನಲ್ಲಿ ಜೋಪಾನ ಮಾಡುತ್ತಾರೆ. ಆದರೆ ಮರದ ಹಡಗು ಎಂದ ಮೇಲೆ ಅದು ಕಾಲಕ್ರಮೇಣ ಹಾಳಾಗುವುದು ಸಹಜ. ಒಂದು ದಿನ ಹಡಗಿನ ಒಂದು ಮರದ ಹಲಗೆ ಕೊಳೆಯಲು ಪ್ರಾರಂಭವಾಗುತ್ತೆ. ಆ ಹಡಗನ್ನು ಉಳಿಸಿಕೊಳ್ಳಲು ಜನರು ಆ ಹಳೆಯ ಹಲಗೆಯನ್ನು ಕಿತ್ತು ಅದೇ ಅಳತೆಯ ಮತ್ತು ಅದೇ ಮರದ ಹೊಸ ಹಲಗೆಯನ್ನು ಜೋಡಿಸುತ್ತಾರೆ. ವರ್ಷಗಳು ಕಳೆದಂತೆ ಒಂದೊಂದೇ ಹಲಗೆಗಳು ಬದಲಾಗುತ್ತವೆ. ಪಾಯಿಂಟ್ ಏನೆಂದರೆ, ನೂರಾರು ವರ್ಷಗಳ ನಂತರ ಹಡಗಿನಲ್ಲಿದ್ದಂಥ ಪ್ರತಿಯೊಂದು ಒರಿಜಿನಲ್ ಭಾಗವೂ ಬದಲಾಗಿ ಹೋಗಿರುತ್ತದೆ. ಈಗ ಪ್ಲುಟಾರ್ಕ್ ಕೇಳುವಂಥ ಪ್ರಶ್ನೆ, ಎಲ್ಲ ಭಾಗಗಳು ಬದಲಾದ ಮೇಲೂ ಅದು ಇನ್ನೂ ಥೀಸಿಯಸ್ನ ಹಡಗೇನಾ? Ship A versus ship B, ಅಸಲಿ ಯಾವುದು, ನಕಲಿ ಯಾವುದು? ಈ ಗೊಂದಲವನ್ನು ಪರಿಹರಿಸಲು ನಾವು ಎರಡು ದೃಷ್ಟಿಕೋನಗಳನ್ನು ನೋಡೋಣ. ವಾದ ಒಂದು, ಹೌದು, ಇದು ಅದೇ ಹಡಗು. ಕೆಲವರು ಹೇಳುತ್ತಾರೆ, ಖಂಡಿತ ಇದು ಅದೇ ಹಡಗು. ಕಾರಣ, ಬದಲಾವಣೆ ಒಂದೇ ದಿನದಲ್ಲಿ ಆಗಿಲ್ಲ, ಇದು ನಿಧಾನವಾಗಿ ನಡೆದಂತಹ ಪ್ರಕ್ರಿಯೆ. ಹಡಗಿನ ಇತಿಹಾಸ ಮತ್ತು ಅದರ ಉದ್ದೇಶ ಒಂದೇ ಆಗಿದೆ. ಅದು ಅದೇ ಜಾಗದಲ್ಲಿದೆ ಮತ್ತು ಅದೇ ಹೆಸರನ್ನ ಹೊಂದಿದೆ. ಇದನ್ನು ತತ್ವಶಾಸ್ತ್ರದಲ್ಲಿ ನ್ಯೂಮರಿಕಲ್ ಐಡೆಂಟಿಕಲ್ ಎನ್ನುತ್ತಾರೆ. ಅಂದರೆ ರಿಪೇರಿ ಆದರೂ ಕೂಡ ವಸ್ತು ಒಂದೇ. ನಂತರ ವಾದ ಎರಡು, ಇಲ್ಲ, ಇದು ಆ ಹಡಗಲ್ಲ. ಇನ್ನು ಕೆಲವರು ಹೇಳುತ್ತಾರೆ, ಇಲ್ಲ, ಇದು ಆ ಹಡಗಲ್ಲ ಅಂತ. ಕಾರಣ, ಥೀಸಿಯಸ್ ಯಾವ ಹಲಗೆಗಳ ಮೇಲೆ ಕಾಲಿಟ್ಟಿದ್ದನೋ ಆ ಹಲಗೆಗಳು ಈಗ ಅಲ್ಲಿಲ್ಲ. ಇದು ಕೇವಲ ಒಂದು ಪ್ರತಿಕೃತಿ ಅಥವಾ ಕಾಪಿ ಅಷ್ಟೇ. ನೋಡಲು ಒಂದೇ ಥರ ಇದ್ದರೂ ಕೂಡ ಅದರ ಮೂಲ ವಸ್ತುಗಳು ಬೇರೆ ಆಗಿವೆ. ಇದನ್ನು ಕ್ವಾಲಿಟೇಟಿವ್ಲಿ ಐಡೆಂಟಿಕಲ್ ಎಂದು ಕರೆಯಲಾಗುತ್ತದೆ. ಈ ಕಥೆಯನ್ನು ಇನ್ನಷ್ಟು ಜಟಿಲಗೊಳಿಸಲು ಥಾಮಸ್ ಹಾಬಸ್ ಎಂಬ ತತ್ವಜ್ಞಾನಿ ಒಂದು ಹೊಸ ಟ್ವಿಸ್ಟ್ ಕೊಟ್ಟನು. ಊಹಿಸಿಕೊಳ್ಳಿ, ಹಡಗಿನ ರಿಪೇರಿ ಮಾಡುವಾಗ ಕೆಲಸಗಾರರು ಕಿತ್ತು ಹಾಕಿದಂಥ ಹಳೆಯ ಮತ್ತು ಹಾಳಾದಂಥ ಹಲಗೆಗಳನ್ನು ಎಸೆಯಲಿಲ್ಲ.
ಬದಲಿಗೆ ಒಬ್ಬ ವ್ಯಕ್ತಿ ಅದನ್ನೆಲ್ಲ ಸಂಗ್ರಹಿಸಿ ತನ್ನ ಮನೆಯ ಹಿತ್ತಲಿನಲ್ಲಿ ಜೋಡಿಸಿ ಹಳೆಯ ಭಾಗಗಳನ್ನೇ ಬಳಸಿ ಒಂದು ಹಡಗನ್ನ ನಿರ್ಮಿಸಿದನು. ಈಗ ಎರಡು ಹಡಗುಗಳಿವೆ. ಅದರಲ್ಲಿ ಬಂದರಿನಲ್ಲಿರುವಂಥ ಹಡಗು ಹೊಚ್ಚ ಹೊಸ ಹಲಗೆಗಳಿಂದ ಕೂಡಿದೆ. ಆದರೆ ಅದು ಥೀಸಿಯಸ್ ಬಳಸಿದ ಹಡಗಿನ ಜಾಗದಲ್ಲಿದೆ. ಆದರೆ ಆ ವ್ಯಕ್ತಿಯ ಹಿತ್ತಲಿನಲ್ಲಿರುವಂತಹ ಹಡಗು ಥೀಸಿಯಸ್ ಮುಟ್ಟಿದ ತುಳಿದಂಥ ಒರಿಜಿನಲ್ ಹಳೆಯ ಹಲಗೆಗಳಿಂದ ಕೂಡಿದೆ. ಈಗ ಪ್ರಶ್ನೆ, ಇವೆರಡರಲ್ಲಿ ನಿಜವಾದ ಶಿಪ್ ಆಫ್ ಥೀಸಿಯಸ್ ಯಾವುದು? ಬಂದರಿನಲ್ಲಿರುವಂಥ ಹೊಸ ಹಡಗ ಅಥವಾ ಹಿತ್ತಲಿನಲ್ಲಿರುವಂಥ ಹಳೆಯ ಹಡಗ? ಈಗ ಕೆಲವರು ಪ್ರಶ್ನೆ ಮಾಡಬಹುದು, ಇದಕ್ಕೂ ನಮಗೂ ಏನು ಸಂಬಂಧ ಅಂತ. ಈ ಹಡಗಿನ ಕತೆ ಕೇವಲ ಮರದ ಹಲಗೆಗಳ ಬಗ್ಗೆ ಅಲ್ಲ, ಇದು ನಿಮ್ಮ ಬಗ್ಗೆ. ವಿಜ್ಞಾನದ ಪ್ರಕಾರ ಮಾನವನ ದೇಹದಲ್ಲಿರುವಂಥ ಕೋಶಗಳು ಅಂದರೆ ಸೆಲ್ಸ್ ಸದಾ ಸಾಯುತ್ತಿರುತ್ತವೆ ಮತ್ತು ಹೊಸದಾಗಿ ಹುಟ್ಟುತ್ತಿರ್ತವೆ. ನಿಮ್ಮ ಚರ್ಮ, ರಕ್ತ ಮತ್ತು ಅಂಗಾಂಗಗಳ ಕಣಗಳು ಕೆಲವು ವರ್ಷಗಳಲ್ಲಿ ಸಂಪೂರ್ಣವಾಗಿ ಬದಲಾಗುತ್ತದೆ. ವೈಜ್ಞಾನಿಕವಾಗಿ ಹೇಳುವುದಾದರೆ ಹತ್ತು ವರ್ಷಗಳ ಹಿಂದಿದ್ದಂಥ ನಿಮ್ಮ ದೇಹದ ಬಹುತೇಕ ಭಾಗ ಈಗ ಇಲ್ಲ. ಹಾಗಾದರೆ ನಾನು ಎಂಬ ಭಾವನೆ ಎಲ್ಲಿಂದ ಬರುತ್ತದೆ? ನಿಮ್ಮ ದೇಹ ಬದಲಾಗಿದೆ, ನಿಮ್ಮ ನೆನಪುಗಳು ಮಸುಕಾಗಿವೆ, ನಿಮ್ಮ ವ್ಯಕ್ತಿತ್ವ ಬದಲಾಗಿದೆ. ಆದರೂ ನೀವು ಕನ್ನಡಿ ನೋಡಿದಾಗ ಇದು ಬೇರೆ ಯಾರೋ ಎಂದು ಅಂದುಕೊಳ್ಳುವುದಿಲ್ಲ, ಇದು ನಾನೇ ಎಂದು ದೃಢವಾಗಿ ನಂಬುತ್ತೀರಿ. ಮನುಷ್ಯನ ಅಸ್ಮಿತೆ ಅಂದರೆ ಮನುಷ್ಯನ ಐಡೆಂಟಿಟಿ ಕೇವಲ ಶರೀರವಲ್ಲ, ಅದು ಪ್ರಜ್ಞೆ ಅಂದರೆ ಕಾನ್ಸಿಯಸ್ನೆಸ್ ಅಥವಾ ನೆನಪುಗಳ ಸರಪಳಿ ಇರಬಹುದು ಎಂದು ತತ್ವಜ್ಞಾನಿಗಳು ಹೇಳುತ್ತಾರೆ. ಅಂತಿಮವಾಗಿ ಇದನ್ನು ಸರಳವಾಗಿ ಅರ್ಥ ಮಾಡಿಕೊಳ್ಳಲು ಒಂದು ಸಿನಿಮಾ ಥಿಯೇಟರ್ ಅನ್ನು ಊಹಿಸಿಕೊಳ್ಳಿ. ಪರದೆಯ ಮೇಲಿನ ದೃಶ್ಯಗಳು ಬದಲಾಗುತ್ತಲೇ ಇರ್ತವೆ. ಕೆಲವೊಮ್ಮೆ ದುಃಖದ ದೃಶ್ಯ, ಕೆಲವೊಮ್ಮೆ ಸಂತೋಷದ ದೃಶ್ಯ, ಇನ್ನು ಕೆಲವೊಮ್ಮೆ ಮಾರಾಮಾರಿ ದೃಶ್ಯಗಳು ಬಂದು ಹೋಗುತ್ತವೆ. ಆದರೆ ಆ ದೃಶ್ಯಗಳು ಎಷ್ಟೇ ಬದಲಾದರೂ ಕೂಡ ಅವುಗಳನ್ನು ತೋರಿಸುವಂಥ ಸ್ಕ್ರೀನ್ ಅಥವಾ ಅವುಗಳನ್ನು ಕುಳಿತು ನೋಡುವಂಥ ಪ್ರೇಕ್ಷಕ ಬದಲಾಗುವುದಿಲ್ಲ. ಇದೇ ರೀತಿ ನಿಮ್ಮ ಜೀವನದಲ್ಲಿಯೂ ಕೂಡ ನಿಮ್ಮ ದೇಹ ಮಗುವಿನಿಂದ ಮುದುಕನಾಗಬಹುದು. ನಿಮ್ಮ ಮನಸ್ಸಿನಲ್ಲಿ ಸಿಟ್ಟು, ಸಂತೋಷ, ದುಃಖದಂಥ ಭಾವನೆಗಳು ಬಂದು ಹೋಗಬಹುದು. ಆದರೆ ನಾನು ಚಿಕ್ಕವನಾಗಿದ್ದೆ, ನನಗೆ ಸಿಟ್ಟು ಬಂದಿತ್ತು, ಈಗ ಖುಷಿಯಾಗಿದೆ ಎಂದು ಎಲ್ಲ ಬದಲಾವಣೆಗಳನ್ನು ಗಮನಿಸುವಂಥ ಒಬ್ಬ ಸಾಕ್ಷಿ ನಿಮ್ಮೊಳಗಿದ್ದಾನೆ. ಆ ಎಲ್ಲ ಬದಲಾವಣೆಗಳನ್ನು ಅರಿತುಕೊಳ್ಳುವ, ಆದರೆ ತಾನು ಬದಲಾಗದಂಥ ಆ ಪ್ರಜ್ಞೆಯೇ ನಿಜವಾದ ನಾನು. ಹೌದು, ನಮ್ಮ ದೇಹ ಮತ್ತು ಮನಸ್ಸು ಎಷ್ಟೇ ಬದಲಾದರೂ ಕೂಡ ನಮ್ಮ ಅಂತರಾಳದ ಆ ನಾನು ಯಾವಾಗಲೂ ಒಂದೇ ಆಗಿರ್ತದೆ. ಆ ನಾನುಗೆ ಮಾತ್ರ ನೀವು ಎಷ್ಟು ಪ್ರಾಮಾಣಿಕರು ಅಂತ ಗೊತ್ತಿರುತ್ತೆ.